ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ಮತ್ತು ಇದಕ್ಕೆ ಅರ್ಜಿ ಹಾಕಕ್ಕೆ ಕ್ವಾಲಿಫಿಕೇಷನ್ ಏನು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ ಸ್ನೇಹಿತರೆ. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಿರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಬರ್ರಿ ಸ್ನೇಹಿತರೆ. ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದು ಕೂಡ K P T S L ಥರ ಇದು ಎರಡು ಸಾವಿರದ ಒಂಬತ್ತು ನೂರ ಎಂಬತ್ತೈದು ಹುದ್ದೆಗಳ ಹೋದ ಸಲ ಏನು ಕರೆದ್ರು ಇದು ಆ ಥರ ಇರೋಂಗಿಲ್ಲ, ಇದು ಸ್ವಲ್ಪ ಚೇಂಜ್ ಇರ್ತೈತಿ. ಚೇಂಜ್ ಅಂದ್ರೆ ಇಲ್ಲಿ ನೋಡ್ಬೋದು, ಇವ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಇರ್ತೈತಿ. ಇದು ಪರ್ಮನೆಂಟ್ ಅಂತ ಏನು ಇರಂಗಿಲ್ಲ. ನಿಮ್ಮನ್ನ ಕೆಲಸದಿಂದ ಯಾವಾಗ ಬೇಕಾದರೂ ತೆಗೆದು ಹಾಕ್ಬೋದು. ಇಷ್ಟು ವರ್ಷ ಅಂತ ನಿಮಗೆ ಅವಧಿ ಇರ್ತೈತಿ. ಅಷ್ಟು ವರ್ಷ ಆದಮೇಲೆ ನಿಮ್ಮನ್ನು ಕೆಲಸದಿಂದ ತೆಗೆದು ಹಾಕಬಹುದು. ಮತ್ತು ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ನೋಟಿಫಿಕೇಷನ್ ರಿಲೀಸ್ ಮಾಡಿರ್ತಾರೆ. ಈ ನೋಟಿಫಿಕೇಷನ್ ಏನೇನು ಕೊಟ್ಟಿರ್ತಾರೆ ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಸ್ನೇಹಿತರೆ, ಇದಾಗಲೇ ತಿಳಿಸ್ಕೊಡಂತೆ ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ಕರೆದಿರ್ತಾರೆ. ಹುದ್ದೆ ನೋಡ್ಬೋದು ಇಲ್ಲಿ ಮುಖ್ಯಸ್ಥರು ಅಂದರೆ ಕಾನೂನು ಸೇವೆಗಳು ಈ ರೀತಿಯಾಗಿ ಟೋಟಲ್ ಆಗಿ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಈ ಒಂದು ಪೋಸ್ಟ್ಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಕೋಬೋದು ಸ್ನೇಹಿತರೆ. ನಿವೃತ್ತ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರು ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದ್ರೆ ನಿವೃತ್ತ ಜಿಲ್ಲಾ ಅಥವಾ ಸೆಷನ್ಸ್ ನ್ಯಾಯಾಧೀಶರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಈಗ ಎರಡು ಸಾವಿರದ ಒಂಬತ್ತು ನೂರ ಎಂಬತ್ತೈದು ಹುದ್ದೆಗಳಿಗೆ K P T C L ಏನು ಈ ಫಿಸಿಕಲ್ ನಡೆಯತೈತಿ, ಇದು ಆ ಥರ ಇರಂಗಿಲ್ಲ. ಇದಕ್ಕೆ ಇದು ಎರಡು ಸಾವಿರದ ಒಂಬತ್ತು ನೂರ ಎಂಬತ್ತೈದು ಹುದ್ದೆಗಳಿಗೆ ಇದಕ್ಕೆ ಟೆಂತ್ ಮೇಲೆ ಟೆಂತ್ ಪರ್ಸೆಂಟೇಜ್ ಮೇಲೆ ಸೆಲೆಕ್ಷನ್ ಇತ್ತು. ಇದು ಆ ರೀತಿಯಾಗಿ ಬರಂಗಿಲ್ಲ, ಇದು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಸೆಷನ್ ನ್ಯಾಯಾಧೀಶರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಇಲ್ಲಿ ನೋಡ್ಬೋದು, ವಿಳಾಸ ನೋಡ್ತಾ ಹೋಗೋದಾದರೆ ಅಭ್ಯರ್ಥಿಗಳು ನಿಗಮದ website K P T C L Karnataka dot com ನಲ್ಲಿ ಲಭ್ಯವಿರುವ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ವಿದ್ಯಾರ್ಥಿ ಅನುಭವಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಲಗತ್ತಿಸಿ. ಇಲ್ಲಿ ನೋಡ್ಬೋದು, ಈ ಜಿಮೇಲ್ I D, ಈ ಜಿಮೇಲ್ I ಡಿಗೆ ನೀವು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಇಷ್ಟರೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬೇಕಂತಿದ್ರಲ್ಲ, ಇಲ್ಲಿ ನೋಡ್ಬೋದು, ಈ ಈ ಜಿಮೇಲ್ I ಡಿಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸೆಂಡ್ ಮಾಡಬೇಕಾಕೈತಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳನ್ನ. ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಯಾವ ಸೆಂಡ್ ಬೇಕು ಸೆಂಡ್ ಮಾಡಬೇಕು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಇದು ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಜಿಮೇಲ್ I ಡಿಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಲ್ಲಿಸಬೇಕಾಕೈತಿ. ಮತ್ತು ವಯೋಮಿತಿ ನೋಡ್ಬೋದು ಇಲ್ಲಿ ಅರವತ್ತರಿಂದ ಎಪ್ಪತ್ತು ವರ್ಷಗಳು ಈ ರೀತಿಯಾಗಿ ವಯೋಮಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ನಿಮಗೆ ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಸ್ಯಾಲ್ರಿ ಇರ್ತೈತಿ ಅಂತ ನೋಡ್ಬೋದು ಸ್ನೇಹಿತರೆ. ಸದರಿ ಹುದ್ದೆಗೆ ಮಾಯಾನ ಸಂಭಾವನೆ ಇಲ್ಲಿ ನೋಡ್ಬೋದು ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ಇಲ್ಲಿ ಸಾವಿರ ರೂಪಾಯಿ ಆತಿಥ್ಯ ಭತ್ಯೆ, ವಾಹನ ಸೌಕರ್ಯ ಹಾಗೂ ಸ್ಥಿರ ದೂರವಾಣಿ ಇನ್ನಿತರಕ್ಕೆ ಸಾವಿರ ರೂಪಾಯಿ ನಿಮಗೆ ಭತ್ಯೆ ಇರ್ತೈತಿ. ಮತ್ತು ಇನ್ನಿತ ಇಲ್ಲಿ ನೋಡ್ಬೋದು ಇಲ್ಲಿ ಕಾರ್ಯಸ್ಥಳವು ಬೆಂಗಳೂರು ನಿಮಗೆ ಅಂದ್ರೆ ಉದ್ಯೋಗ ಸ್ಥಳ ಎಲ್ಲಿಪ್ಪ ಅಂತಂದ್ರೆ ಬೆಂಗಳೂರೊಳಗೆ ನಿಮ್ಗೆ ಉದ್ಯೋಗ ಸ್ಥಳ ಇರ್ತೈತಿ, ಅಲ್ಲಿ ಅವ್ರ ರೂಮ್ಗಳು ಇರ್ತಾವೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ಇಲ್ಲಿ ನೋಡ್ಬೋದು. ಆಯ್ಕೆ ವಿಧಾನ ಸಂದರ್ಶನ ಮುಖಾಂತರ ಆಯ್ಕೆ ಮಾಡಲಾಗುತ್ತದೆ. ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಎಕ್ಸಾಮ್ ಇರೋಂಗಿಲ್ಲ, ನಿಮ್ಗೆ ಸಂದರ್ಶನ ಇರ್ತೈತಿ, ಇಂಟರ್ವ್ಯೂ ಇರ್ತೈತಿ. ಆ ಇಂಟರ್ವ್ಯೂದಲ್ಲಿ ನೀವು ಹೋಗ್ಬೇಕಾಕತಿ. ಇಂಟರ್ವ್ಯೂ ಪಾಸ್ ಆದ್ರೆ ಸಾಕು, ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ. ಮತ್ತು ನೇಮಕಾತಿ ಅವಧಿ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಸದರಿ ಗುತ್ತಿಗೆ ನೇಮಕಾತಿಯು ಸೇರ್ಪಡೆಗೊಂಡ ದಿನಾಂಕದಂದು ಒಂದು ವರ್ಷದ ಅವಧಿಯ ಅವಧಿಗೆ ಆಗಿದ್ದು, ಅಂದ್ರೆ ನಿಮಗೆ ಈಗ ಸೆಲೆಕ್ಟ್ ಮಾಡ್ಕೊಂಡ್ರೆ ಒಂದು ವರ್ಷ ಅಂತೂ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೇ ಮಾಡ್ಕೋತಾರೆ. ಒಂದು ವರ್ಷ ಆದಮೇಲೆ ಇಲ್ಲಿ ನೋಡ್ಬೋದು, ಸದರಿ ಅವಧಿಯಲ್ಲಿ ತೃಪ್ತಿಕರವಾಗಿ ಕಾರ್ಯನಿರ್ವಹಿಸಿದಲ್ಲಿ ಮುಂದಿನ ವರ್ಷ ಅವಧಿಗೆ ವಿಸ್ತರಿಸಲಾಗುವುದು. ಅಂದ್ರೆ ನೀವೇನಾದರೂ ಈ ವರ್ಷ ಪರಿಪೂರ್ಣವಾಗಿ ಕೆಲಸ ಮಾಡಿದ್ದೇ ಆದಲ್ಲಿ ನಿಮ್ಗೆ ನೆಕ್ಸ್ಟ್ ಅವಧಿಗೆ ಮತ್ತೆ ಮುಂದುವರಿಸ್ತಾರೆ, ಕಂಟಿನ್ಯೂ ಮಾಡ್ಕೋತಾರೆ ಮತ್ತೊಂದು ವರ್ಷ. ಮತ್ತು ಅರ್ಜಿ ಸಲ್ಲಿಸಬೇಕಾದ ಡಾಕ್ಯುಮೆಂಟ್ಸ್ಗಳು ನೋಡ್ಕೋಬೋದು ಸ್ನೇಹಿತರೆ. ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಜನ್ಮ ದಿನಾಂಕಕ್ಕೆ ಆಧಾರವಾಗಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಮತ್ತು ಸೇವೆಯಿಂದ ಬಿಡುಗಡೆ ಹೊಂದಿರುವ ದಗ್ಗೆ ಬಗ್ಗೆ ದಾಖಲೆ, ನಿವೃತ್ತ ಸಮಯದಲ್ಲಿ ಪಡೆದ ವೇತನ ಪಟ್ಟಿ ಮತ್ತು ಪಡೆಯುತ್ತಿರುವ ಪಿಂಚಣಿ ಪಟ್ಟಿ ಮತ್ತು ಇತ್ತೀಚಿನ ಒಂದು ಫೋಟೋ. ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳನ್ನು ಅರ್ಜಿನ ಆ ಜಿಮೇಲ್ ಐಡಿಗೆ ಆ ಜಿಮೇಲ್ ಐಡಿಗೆ ನೀವು ಸಲ್ಲಿಸಬೇಕಾಕತಿ. ಮತ್ತು ಇದರ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ ಸ್ನೇಹಿತರೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು ಯಾವ ರೀತಿ ಡಾಕ್ಯುಮೆಂಟ್ಸ್ಗಳನ್ನ ಸಲ್ಲಿಸಬೇಕು ಅಂತ. ಮತ್ತು ಇದರ ಜಿಮೇಲ್ I D ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೀವು ಈ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಎಲ್ಲವೂ ಕೂಡ ಅವ್ರಿಗೆ ಸೆಂಡ್ ಮಾಡಬೇಕಾಕತಿ. ಇನ್ನಿತರ ಸಾಮಾನ್ಯ ಸೂಚನೆಗಳು ನೋಡ್ಕೋಬೋದು. ಯಾವ ರೀತಿಯ ಸಾಮಾನ್ಯ ಸೂಚನೆಗಳು ಏನಿದಾವೆ ಅಂತ ನೋಡೋದಾದರೆ, ಈ ಗುತ್ತಿಗೆ ಆಧಾರದ ನೇಮಕಾತಿಯು ನಿಗಮದ ನಿಬಂಧನೆ ಮತ್ತು ಷರತ್ತುಗಳಿಗೆ ಒಳಪಟ್ಟಿರುತ್ತದೆ ಮತ್ತು ಆಯ್ಕೆಯಾದ ಅಭ್ಯರ್ಥಿಯು ಐದುನೂರು ರೂಪಾಯಿ ಮೌಲ್ಯದ ಎಂಬೋಸ್ ಮಾಡಿದ ಛಾಪ್ ಕಾಗದದಲ್ಲಿ ನಿಗಮದೊಂದಿಗೆ ಸೇವಾ ಒಪ್ಪಂದವನ್ನು ಮಾಡಿಕೊಳ್ಳತಕ್ಕದ್ದು. ಅದರ ಜೊತೆಗೆ ಇಲ್ಲಿ ನೋಡೋದು, ನಿಗಮವು ಈ ಗುತ್ತಿಗೆ ಆಧಾರದ ನೇಮಕಾತಿಯನ್ನು ಭಾಗಶಃ ಅಥವಾ ಪೂರ್ಣವಾಗಿ ಯಾವುದೇ ಹಂತದಲ್ಲಿ ಯಾವುದೇ ಕಾರಣ ನೀಡದೆ ರದ್ದುಪಡಿಸುವ ಅಧಿಕಾರವನ್ನು ಹೊಂದಿದೆ. ನಿಮ್ಗೆ ಡೈರೆಕ್ಟ್ ಯಾವಾಗ ಬೇಕಾದ್ರೂ ತೆಗೆದ್ಬೋದು, ಇನ್ನಿತರ ಕಾರಣಗಳು ನೀಡಲಾರ್ದೇನೆ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯು ಸಂಪೂರ್ಣವಾಗಿ ತಾತ್ಕಾಲಿಕವಾಗಿರುತ್ತ ತಾತ್ಕಾಲಿಕವಾಗಿರುತ್ತದೆ. ಇದು ಯಾವುದೇ ರೀತಿಯಾಗಿ ಪರ್ಮನೆಂಟ್ ಆಗಿರುವುದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು, ಅಭ್ಯರ್ಥಿಯು ಗುತ್ತಿಗೆಯ ಅವಧಿಯಲ್ಲಿ ಮಧ್ಯ ಅವಧಿಯ ಮಧ್ಯದಲ್ಲಿ ಸೇವೆಯಿಂದ ರಾಜೀನಾಮೆ ನೀಡಲು ಇಚ್ಛಿಸಿದಲ್ಲಿ ಒಂದು ತಿಂಗಳ ಮೊದಲು ನೋಟಿಸ್ ನೀಡಬೇಕು. ಅಂದರೆ ನೀವು ಈ ತಿಂಗಳ ಮುಂದಿನ ತಿಂಗಳಾದ್ರೆ ರಜೆಯನ್ನು ಏನಾದರೂ ಇಲ್ಲಿ ನೋಡ್ಬೋದು, ಇಲ್ಲಿ ರಾಜೀನಾಮೆ ನೀಡಲು ಬಯಸಿದ್ದರೆ ನೀವು ಒಂದು ವರ್ಷ ಸಾರಿ ಒಂದು ತಿಂಗಳ ಮೊದಲೇ ನೀವು ಅರ್ನ ತಿಳಿಸ್ಬೇಕಾಕತಿ ಅವ್ರಿಗೆ.